ಮಾಡ್ಯಾರಿಲ್ಲ ಅದನ್ನು. ಅದಕ್ಕೆ ಅಂಜಾರ ಅಮೇರಿಕಾದವ್ರು ಯಾಕೆ ಇಟ್ಟು ಇಂಡಿಯಾಕ್ಕೆ ವಿರೋಧ ಮಾಡ್ಲಕತ್ತಾರಂದ್ರ ಬ್ರಹ್ಮಾಸ್ತ್ರ. ಅದಕ್ಕೆ ಇವನು ನೀವು ಬೆಳೆ ಎಷ್ಟು ಸ್ಟ್ರಾಂಗ್ ಆಗ್ಯಾರ, ಇನ್ನು ಮುಂದೆ ನಮಗೆ ಅಮೇರಿಕಾ ಕೇಳುವುದಿಲ್ಲ. ನಮಗೆ ಬಿಟ್ಟರು ಮೋದಿಯವರು ಹೋದ್ರು, ಚೀನಾಕ್ಕೆ ಹೋದ್ರು, ಜಪಾನ್ಗೆ ಹೋದ್ರು, ಮಂಗ್ಯಾನಾಗ ರಷ್ಯಾಕ್ಕೆ ಹೋದ್ರು. ರಷ್ಯಾ ಅಂತರು ಯಾವಾಗಲೂ ದೋಸ್ತ ನಮ್ಮದು, ಜಿಗರಿ ದೋಸ್ತ. ಈ ಅಮೇರಿಕಾದವ್ರು ನಂಬ್ಲಕ್ ಆಗೋದಿಲ್ಲ. ಇವು ಕೆಂಪು ಮಾರಿ ಹೋಗ್ತಾವಲ್ಲ ಇವು ಯಾಕಡೆ ಅವಾಗ ಮಾರಿ ನೋಡಿ, ನಿನ್ನೆ ತಾನೇ ಯಾಕಡೆ ಮಾರಿ ಮಾಡ್ತಿದ್ದ. ಇವತ್ತು ಈ Modi is my very close friend. ಎಲ್ಲ ಬರ್ತಾರೆ ಮಗ. ನಮ್ಮ ಓಣ್ಯಾಗ ಜಗಳ ಇದ್ದಂಗಿದು. ನೀವು ಓಣ್ಯಾಗ ಯಾವ ಸ್ಟ್ರಾಂಗ್ ಇರ್ತಾನಲ್ಲ, ಒದಿತಾನಂದ್ರೆ ನಾವು ನೀವು ಒಂದೇ ಯಾವಾಗಲಿಂದ ಬಂದೀವಿ ನಾವು ಗೋಟೆ ಆಡಾಗ ಮಕ್ಕಳೇ ಎಲ್ಲಿ ಗೋಟೆ ಆಡೋದು? ನಾವು ಸ್ಟ್ರಾಂಗ್ ಅದೀವಿ ಅಂದ್ರೆ ದುನಿಯಾ ಜುಗ್ತಿ ಹೈ, ಜುಕಾನೆ ವಾಲೆ ಚಾಹಿಯೆ. ಮೊನ್ನೆ ಯಾರೋ ಬರ್ತಿದ್ರು ಒಂದು ಫೇಸ್ಬುಕ್ನಾಗ, ಇನ್ನ ನರೇಂದ್ರ ಮೋದಿ ಸ್ವಲ್ಪ ಚಲೋ, ಮುಂದೆ ಬರೋ ಭಾಳ ಡೇಂಜರ್. ಅದಕ್ಕೆ ನಾ ಕರ್ನಾಟಕದಾಗ ಇರುವಂಥವ್ರು ಏನು ಹಾರಾಡ್ಲಕತ್ತಾರಲ್ಲ ಈಗ, ನಮ್ಮ ಸರ್ಕಾರ ನಮ್ಮ ಸರ್ಕಾರ, ನಾವು ಏನು ಮಾಡಿ 2028ರ ತನಕ ತಡ್ಕೋರು ತಮ್ಗಳೇ. ನಿಮ್ಮ ಸೊಂಟ ಮುರಿಲಾರ್ದನೆ ಬರೋಬ್ಬರಿ ಮಾಡ್ಲಿಕ್ಕಂದ್ರೆ ನನ್ನ ಹೆಸರು ಬಸನಗೌಡ ಪಾಟೀಲ್ ಅಲ್ಲ ಅಲ್ಲೇ ಅಲ್ಲ. ಏನು ಹಾರಾಡ್ತೀರಿ ಹಾರಾಡ್ರಿ. ಇವತ್ತ ನಮ್ಮ ಗಣಪತಿ ಮ್ಯಾಗ ನೀವು ಕಲ್ಲು ಹೋಗದ್ರ, ನಮ್ಮ ದೇವಿ ಕಾರ್ಯಕ್ರಮದಾಗ ಅಡ್ಡ ಹಾಕಿದ್ರ, ಗರ್ಭದಾಗ ಒಳಗು ಬರ್ತಿರ್ತಾರ ಒಳಗೆ ಒಂದೊಂದು ಮಂಗ್ಯಗಳು ಆ ಹಿಂದೂ ಡ್ರೆಸ್ ಹಾಕೊಂಡು ಲವ್ ಜಿಯಾದ ಭಾಳ ಆಗ್ಲಕತ್ತೈತಿ ಬಾಗಲಕೋಟೆನಾಗ. ಛತ್ರಪತಿ ಶಿವಾಜಿ ಮಹಾರಾಜರು ಬಸವಣ್ಣ ಮೂರ್ತಿ ಕೂಡ್ಸ್ಲಕ್ಕಾಗಲ್ಲಾಗೈತಿ ಬಾಗಲಕೋಟದಾಗ. ಯಾರಿಗೂ ದಮ್ಮ ತಾಕತ್ತ ಇಲ್ಲ ಇಲ್ಲ ಶಿವಾಜಿ ಮೂರ್ತಿ ಮತ್ತು ನಮ್ಮ ಬಸವಣ್ಣಂದು. ನಾ ಬಿಜಾಪುರ್ನಾಗ ಎಲ್ಲ ಕೂಡ್ಸೀನಿ, ಯಾವ ಪರ್ಮಿಷನ್ ಇಲ್ಲ, ಸುಡಗಾಡ. ಮಹಾರಾಣಾ ಪ್ರತಾಪ್ ಕೂಡ್ಸೀನಿ, ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕೂಡ್ಸೀನಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮೂರ್ತಿ ಕೂಡ್ಸೀನಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಮೂರ್ತಿ ಕೂಡ್ಸೀನಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮೂರ್ತಿ ಕೂಡ್ಸೀನಿ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವ್ರ ಮೂರ್ತಿ ಕೂಡ್ಸೀನಿ, ಸ್ವಾಮಿ ವಿವೇಕಾನಂದ ಮೂರ್ತಿ ಕೂಡ್ಸೀನಿ, ರಮಾದೇವಿ ಅಂಬೇಡ್ಕರ್ ರಸ್ತೆ ಅಂತ ಹೆಸರಿಟ್ಟಿನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗ ಅಂತ ಹೆಸರಿಟ್ಟಿನಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗ ಅಂತ ಇಟ್ಟಿನಿ, ಗಾಂಧಿ ನೆಹರು ಹೆಸರು ಮಾಡಿ ಇಟ್ಟೇನೆ.